ಮಾಡೆಲ್ ರೀತಿ ಪೋಸು ಕೊಟ್ಟ ಪಿಡಿಓ, ಅನುಮತಿ ಪಡೆಯದೆ ಕಾರು ಖರೀದಿ, ಎರಡು ಬಾರಿ ಅಮಾನತು, ಆದರೂ ಕರಗಿಲ್ಲ ಗತ್ತು. ನಮಸ್ಕಾರ ಸ್ನೇಹಿತರೆ, parva tvಗೆ ಸ್ವಾಗತ. ಸ್ನೇಹಿತರೆ, ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಿದೆ. ಟೊಯೋಟಾ ಕಂಪನಿಯ ಕಾರು ಖರೀದಿ ಮಾಡಿದ ವ್ಯಕ್ತಿಯೊಬ್ಬ ಮಾಡಿಸಿರುವ ಶಾರ್ಟ್ ವಿಡಿಯೋ ಅದು. ಆ ವಿಡಿಯೋನ ಒಮ್ಮೆ ನೋಡಿ, ಬಳಿಕ ಅದರ ಕತೆ ಏನು ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಈ ವಿಡಿಯೋನಲ್ಲಿ ಪೋಸು ಕೊಡ್ತಿರೋ ವ್ಯಕ್ತಿ ಸಿನಿಮಾ ನಟ, ಕಿರುತೆರೆ ನಟ ಅಥವಾ ಯಾವುದೋ ಮಾಡೆಲ್ ಅಲ್ಲ. ಬದಲಿಗೆ ಮದ್ದೂರು ತಾಲೂಕಿನ ಅಜ್ಜಹಳ್ಳಿ ಗ್ರಾಮದ ಶಶಿಧರ್ ಅಂತ. ಇವರು ನಿನ್ನೆ ಅಂದರೆ ಗುರುವಾರ ಮಂಡ್ಯದ ಹೊರವಲಯದಲ್ಲಿರೋ ಟೊಯೋಟಾ ಶೋರೂಮ್ನಲ್ಲಿ ಕಾರನ್ನು ಖರೀದಿಸಿ ಅದನ್ನು ಮನೆಗೆ ಒಯ್ಯಲು ಮಾಡಿರೋ ವೈಭೋಗ ಇದು. ಮಾಡಲಿ ಬಿಡ್ರಿ, ನಿಮಗೇನು, ಅವ್ರ ಮನೆ ಕಾಸು, ಅವ್ರು ಮಾಡಿದರೆ ನಿಮಗೆ ಯಾಕೆ ಹೊಟ್ಟೆ ಉರಿ ಅಂತ ಅನ್ಬಹುದು. ಆದರೆ ನಾವ್ಯಾಕೆ ಹೇಳ್ತಿದ್ದೀವಿ ಅಂದರೆ, ಈತ ಮದ್ದೂರು ತಾಲೂಕಿನ ಆತಗೂರು ಗ್ರಾಮ ಪಂಚಾಯಿತಿಯ ಪಿಡಿಓ ಅಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಈತ ಈ ಮೊದಲು ಹಲಗೂರು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಕೇಂದ್ರ ಸರ್ಕಾರ ಕೊಡಮಾಡುವ ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕಿತ್ತು. ಅದೇ ಗ್ರಾಮ ಪಂಚಾಯಿತಿಯಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿಗಳನ್ನ ದುರ್ಬಳಕೆ ಮಾಡಿಕೊಂಡ ಆರೋಪ ಸಾಬೀತಾಗಿ ಅಮಾನತು ಆಗಿದ್ದು ಗಮನಾರ್ಹ. ಬಳಿಕ ನೆಲಮಾಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಲಕ್ಷಾಂತರ ರೂಪಾಯಿ ದುರ್ಬಳಕೆ ಆರೋಪದಡಿ ಅಮಾನತು ಆಗಿ ಗೌರವ ಸ್ವೀಕರಿಸಿದ್ದಾರೆ.
ಮದ್ದೂರು ತಾಲೂಕು ಆತ್ಕೂರು ಗ್ರಾಮ ಪಂಚಾಯಿತಿ PDO ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಶಶಿಧರ್ ಅವರು ಹಿಂದೆ ಹಲಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ 1 ಕೋಟಿ 20 ಲಕ್ಷ, ಆ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಸಾಬೀತಾಗಿತ್ತು. ಆ ಸಂದರ್ಭದಲ್ಲಿ ಅವನ್ನ ಅಮಾನತುಗೊಳಿಸಲಾಗಿತ್ತು. ಅನಂತರ ಅವ್ರನ್ನ ನೆಲಮಾಕ್ನಲ್ಲಿ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಮಾಡಿದ ನಂತರ ಅಲ್ಲೂ ಕೂಡ ಸುಮಾರು 70 ಲಕ್ಷ ರೂಪಾಯಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಮತ್ತೆ ಅಮಾನತುಗೊಂಡಿದ್ರು. ಇಂಥ ವ್ಯಕ್ತಿ ಇವತ್ತು ಸಾರ್ವಜನಿಕರ ಹಣನ, ಸರ್ಕಾರಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು, ಸರ್ಕಾರಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಹಣದಲ್ಲಿ ಇವತ್ತು ಮೋಜು ಮಸ್ತಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸೆಲೆಬ್ರಿಟಿಗಳು ಕೂಡ ನಾಚಿಸುವಂಥ ರೀತಿಯಲ್ಲಿ ಇವರು ಇನೋವಾ ಕಾರ್ನ ಏನು ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಅದನ್ನು ವೈರಲ್ ಮಾಡ್ತಾರೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ? ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಈ ಬಗ್ಗೆ ಮಂಡ್ಯ ಜಿಲ್ಲಾ ಪಂಚಾಯಿತಿ ತಕ್ಷಣ ಕಾನೂನು ಕ್ರಮ ಜರುಗಿಸ್ಬೇಕು. ಆ ಶಶಿಧರ್ರವನ್ನು ತಕ್ಷಣ ಅಮಾನತುಗೊಳಿಸ್ಬೇಕು. ಏಕೆ ಅಂತ ಹೇಳಿದ್ರೆ ಸರ್ಕಾರಿ ನೌಕರರು ರೀಲ್ಗಳನ್ನ ಮಾಡುವಂತಿಲ್ಲ. ಇವತ್ತು ರೀಲ್ಗಳನ್ನ ಇವನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ಸ್ನೇಹಿತರೆ, ಅಮಾನತಾಗಿ ಮತ್ತೆ ಕೆಲಸಕ್ಕೆ ಬಂದಿದ್ದಾರೆ ಅಂದರೆ ಆತ ನಿರ್ದೋಷಿ ಅಲ್ವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಆದರೆ ಒಬ್ಬ ಸರ್ಕಾರಿ ನೌಕರ ರೀಲ್ಸ್ ಮಾಡಲು ಅಧಿಕಾರವಿಲ್ಲ. ಮಾತ್ರವಲ್ಲ, 5,000 ರೂಪಾಯಿಗಿಂತ ಮಿಗಿಲಾಗಿ ಯಾವುದೇ ವಸ್ತುಗಳನ್ನು ಖರೀದಿಸಲು ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡೆಯಬೇಕು. ಅದು ಯಾವುದನ್ನು ಈತ ಪಾಲಿಸಿಲ್ಲ. ಅದಕ್ಕೆ ಕಾರಣ ತನಗಿರುವ ರಾಜಕೀಯ ಪ್ರಭಾವ. ಮೂಲಗಳ ಪ್ರಕಾರ ಈತ ಮಾಜಿ ಸಚಿವ DC Thammanna ಅವರ ಸಂಬಂಧಿಯಂತೆ. ಜೊತೆಗೆ ಇವರ ತಂದೆ ಕೂಡ ಕಾಂಗ್ರೆಸ್ ನಾಯಕರಂತೆ. ಆ ಕಾರಣದಿಂದಲೇ ಎಲ್ಲವನ್ನು ಜಯಿಸಿಕೊಂಡು ಬರ್ತಿದ್ದಾನೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಸಣ್ಣ ಪುಟ್ಟ ನೌಕರರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸುವ ಅಧಿಕಾರಿಗಳು ರೀಲ್ಸ್ ಮಾಡಿ ಸ್ವತಃ ತನ್ನ ಫೇಸ್ಬುಕ್ನಲ್ಲಿ ವಿಡಿಯೋ ಹಂಚಿಕೊಂಡಿರುವ ಈತನ ಮೇಲೆ ಕ್ರಮ ಕೈಗೊಳ್ಳುವ ಧೈರ್ಯ ತೋರುವರೇ ಎಂಬುದನ್ನು ಕಾದು ನೋಡಬೇಕಿದೆ.